ಆರತಿ ಎತ್ತಿದ್ದು. ಬಾರೆ ಸಖಿಯೇ ಬಾಬಾನಿ ಆರತಿಯ ಬೆಳಗುವ ಬಾ, ನಾರಿಮಣಿಗೆ ಮೂರು ಲೋಕದೊಡೆಯ ಕೃಷ್ಣಗೆ. ನಾರಿಮಣಿಗೆ ಮೂರು ಲೋಕದೊಡೆಯ ಕೃಷ್ಣಗೆ. ಬಾರೆ ಸಖಿಯೇ ಬಾಬಾನಿ ಆರತಿಯ ಬೆಳಗುವ ಬಾ, ನಾರಿಮಣಿಗೆ ಮೂರು ಲೋಕದೊಡೆಯ ಕೃಷ್ಣಗೆ. ನಾರಿಮಣಿಗೆ ಮೂರು ಲೋಕದೊಡೆಯ ಕೃಷ್ಣಗೆ. ಅಂದದಿ ಚಂದದಿ ಸಿಂಗರಿಸಿರುವ ಮಂಟಪದೊಳಗಡೆ ಕುಳಿತಿರುವ, ಅಂದದಿ ಚಂದದಿ ಸಿಂಗರಿಸಿರುವ ಮಂಟಪದೊಳಗಡೆ ಕುಳಿತಿರುವ, ಮಂದರದರ ಅರವಿಂದನ ಬನಿಗೆ ಸುಂದರವನಿತೆ ಶ್ರೀಲಕ್ಷ್ಮಿಗೆ. ಮೋದದಿಂದ ಬೆಳಗುವ ಬಾರೆ ಆರತಿಯ ನಾರಿಮಣಿಗೆ ಮೂರು ಲೋಕದೊಡೆಯ ಕೃಷ್ಣಗೆ. ನಾರಿಮಣಿಗೆ ಮೂರು ಲೋಕದೊಡೆಯ ಕೃಷ್ಣಗೆ. ಬಾರೆ ಸಖಿಯೇ ಬಾಬಾನೆ ಆರತಿಯ ಬೆಳಗುವ ಬಾ, ನಾರಿಮಣಿಗೆ ಮೂರು ಲೋಕದೊಡೆಯ ಕೃಷ್ಣಗೆ. ನಾರಿಮಣಿಗೆ ಮೂರು ಲೋಕದೊಡೆಯ ಕೃಷ್ಣಗೆ. ನವ ಬದುಕಿನ ತೊರೆ ಹರಿಯಲಿ ನಿರುತ, ಕವನವ ಹಾಡಲಿ ಕೋಗಿಲೆಯು. ನವ ಬದುಕಿನ ತೊರೆ ಹರಿಯಲಿ ನಿರುತ, ಕವನವ ಹಾಡಲಿ ಕೋಗಿಲೆಯು. ಮನೆ ಮನ ಬೆರೆಯಲಿ ಬದುಕಿನ ಜೊತೆಗೂ, ಪಾವನವಾಗಲಿ ಜೀವನವು. ತಾಳಿನ ಬಾಳಿನ ಮಧುರತೆಯೆಂದು ಆರತಿಯ ನಾರಿಮಣಿಗೆ ಮೂರು ಲೋಕದೊಡೆಯ ಕೃಷ್ಣಗೆ. ನಾರಿಮಣಿಗೆ ಮೂರು ಲೋಕದೊಡೆಯ ಕೃಷ್ಣಗೆ. ಬಾರೆ ಸಖಿಯೇ ಬಾಬಾನೆ ಆರತಿಯ ಬೆಳಗುವ ಬಾ, ನಾರಿಮಣಿಗೆ ಮೂರು ಲೋಕದೊಡೆಯ ಕೃಷ್ಣಗೆ. ನಾರಿಮಣಿಗೆ ಮೂರು ಲೋಕದೊಡೆಯ ಕೃಷ್ಣಗೆ.